ಧನಂಜಯ್ ಸರ್, ಈಗ ತಾಳಿ ಕಟ್ಬೇಕಿದ್ರೆ ಎಲ್ರಿಗೂ ಭಯ ಆಗುತ್ತೆ ಅಂತ ಹೇಳ್ತಾರೆ ಹುಡುಗರು. ಡಾಲಿಗೂ ಆ ಭಯ ಆಯ್ತಾ ತಾಳಿ ಕಟ್ಬೇಕು?
ನನಗೇನು ಭಯ ಆಗಲಿಲ್ಲ. ನಾನು ಅದೇ ಹೇಳ್ತಾ ಇದ್ದೆ, ನಾವು ಹಾಗೆ ಇದೀವಿ, ಏನು ಭಯ ಆ ಥರ ಏನೂ ಇಲ್ಲ. ಚೆನ್ನಾಗಿದೆ, ಡೆಫಿನೆಟ್ಲಿ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ಅವ್ರು ಹೆಂಗೆ ಅಂದ್ಕೊಂಡಿದ್ರು ಅದೇ ಥರನೇ ಎಲ್ಲ ನಡೆದಿದೆ. ಸೊ
ಸರ್, ಮದುವೆ ಬಳಿಕ ಮೈಸೂರಲ್ಲಿ ತಾವು ಮದುವೆ ಆಗಿದ್ದೀರಾ, ಸಮ್ ಫೀಲಿಂಗ್ ಹೇಳಿ ಅರಮನೆ ಮುಂಭಾಗ.
ಶಿವಣ್ಣಂಗೆ ನಾವು ಹೆಂಗೆ thanks ಹೇಳಬೇಕು ಅಥವಾ I don't know, ಅವ್ರ ಪ್ರೀತಿ ತುಂಬ ದೊಡ್ಡದು. ನಾವು ಅಷ್ಟೆಲ್ಲ ಇದರಲ್ಲೂ ಅವ್ರು ಎಷ್ಟು ಎನರ್ಜೆಟಿಕ್ ಆಗಿ ಬಂದು, ಅವರು ಬಂದಾಗೆಲ್ಲ ನಮ್ಗೆ ಎನರ್ಜಿ ಕೊಟ್ಟು ಹೋಗ್ತಾರೆ. ಏನಿಲ್ಲ, ಹಿರಿಯರು ಇವಾಗ I don't know ಹೆಂಗೆ ಹೇಳೋದು, ಒಂದಿಷ್ಟು ಅವ್ರಿಗೆ ಖುಷಿ ಕೊಡುತ್ತೆ, ಅವ್ರಿಗೆ ಖುಷಿ ಕೊಡುವಂಥ ನಂಬಿಕೆಗಳು ಅಂದಾಗ I think ಅದನ್ನು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ I don't find anything wrong ಅಲ್ವಾ? ಈಗ ನನಗೆ ಎಲ್ಲದಕ್ಕೂ ನನಗೆ ಉತ್ತರ ಕೊಡೋಕ್ಕೆ ಬರಲ್ಲ, ಬಟ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. I think ಆಸ್ತಿಕತೆ ಮತ್ತು ನಾಸ್ತಿಕತೆಯ ಮಧ್ಯೆ ಬರುವಾಗ I think ಕಾಯುವಂಥ ನಂಬಿಕೆಗಳು ಬೇರೆ, ಮೂಢನಂಬಿಕೆಗಳು ಬೇರೆ. ಮೌಢ್ಯಗಳನ್ನು, ಮೂಢನಂಬಿಕೆಗಳನ್ನು ಖಂಡಿತ ವಿರೋಧಿಸಬೇಕು. ಆ್ಯಂಡ್ ಆಚರಣೆಗಳು ಅಂತ ಬಂದಾಗ I think ತುಂಬ ಥರದ ಆಚರಣೆಗಳಿದೆ. ಈಗ ಫಾರ್ ಎಕ್ಸಾಂಪಲ್, ನಮ್ಮ ಚಿಕ್ಕಪ್ಪ ಒಂದು ಕೆಂಡ ಹಾಯಬೇಕಾದ್ರೆ ಪೂಜೆ ಮಾಡಿದರು. ಅದನ್ನು ಎಷ್ಟೊಂದು ಜನ ಅದು I don't know, ನನಗೆ ಅದು ಯಾರ್ಯಾರ್ದು ಯಾವ್ಯಾವುದು ಅಂತಲೂ ಗೊತ್ತಿಲ್ಲ, ಬಟ್ ಅದು ಮಡಿವಾಳ ಪದ್ಧತಿಲಿ ಮಾಡೋದಲ್ವಾ ಅಂತ. ಬಟ್ ಅಲ್ಲಿ ನಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿ ಮಾಡಿದ್ರು ಅದನ್ನು. I think ಅಷ್ಟು ಚೆನ್ನಾಗಿ ನಮ್ಮದೆಲ್ಲ ಮಿಕ್ಸ್ ಆಗೋಗಿದೆ ಅಲ್ವಾ ಎಲ್ರದ್ದು. ಈಗ ನಾನು ಕೊಂಡಾಯೋದು ಇದೆಲ್ಲದನ್ನು ನನ್ನ ಚೈಲ್ಡ್ಹುಡ್ಡಿಂದ ನನ್ನ ಜಾತ್ರೆಯಲ್ಲಿ ನಾನು ನೋಡ್ಕೊಬಂದಿರೋದು. ಅದು ನನಗೆ ಜನಪದ, ಅದು ನನಗೆ ಜನಪದ ಅದು. ಅಥವಾ ವೀರಭದ್ರನ ಇಟ್ಕೊಂಡು ಅದು ನನಗೆ ಜನಪದ. ನನ್ನ ಒಂದು ಮಗು ಥರ ನಾನು ಎಂಜಾಯ್ ಮಾಡಿದ್ದೀನಿ ಎಲ್ಲ ಪ್ರೋಸೆಸ್ನು. ನನಗೆ ಅದು ಯಾವುದ್ರಲ್ಲೂ ಏನು ತಪ್ಪುಗಳು ಕಂಡಿಲ್ಲ. ಆ್ಯಂಡ್ ಆಸ್ತಿಕತೆ ಮತ್ತು ನಾಸ್ತಿಕತೆ ಅಂತ ಬಂದರೆ ಆಗಿಲ್ಲ, ಅಲ್ಲಿ ಗಿವ್ ನನ್ನ ಜೀವನದ ಎಕ್ಸಾಂಪಲ್ ಕೊಡ್ತೀನಿ. ಏನಾಗುತ್ತೆ, ನನ್ನ ತಾಯಿ ಮಿಷನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಒಂದು ಸಣ್ಣ ಸರ್ಜರಿ ಇತ್ತು. ನನಗೆ I know science, ನನಗೆ ಸೈನ್ಸ್ ಗೊತ್ತಿದೆ, ನನ್ನ ಡಾಕ್ಟ್ರುಗಳಿಗೆ ಸೈನ್ಸ್ ಗೊತ್ತಿದೆ, ಅದೊಂದು ಸಣ್ಣ ಸರ್ಜರಿ ಇದು ಅಂತೆಲ್ಲ. ಆದರೆ ನನ್ನ ತಾಯಿ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾರೆ ಜೇಂಕಲ್ ಸಿದ್ದಪ್ಪ ಅಂತ ಕೈ ಮುಕ್ಕೊಂಡು ಹೋಗ್ತಾಳಲ್ಲ, Jenkal Siddappa is a hope for her. Jenkal Siddappa ಅವಳಿಗೊಂದು Shakti. So ಅದನ್ನು ನಾನು ಅವಳಿಗೆ ಆ ಶಕ್ತಿನ, ಆ ನಂಬಿಕೆನ ನಾನು ಗೌರವಿಸ್ಬೇಕಲ್ವ. ಹಾಗೆ ಅದು I think ಎಲ್ಲದನ್ನು ನಾವು ತುಂಬ ಡೈಸೆಕ್ಟ್ ಮಾಡಿ ಎಲ್ಲದನ್ನು ತುಂಬ ಏನೇನೋ ಹಾಕಿ ನೋಡೋಕ್ಕೋದ್ರೆ ಇವತ್ತು ನಾವು ಯಾವ ಕಾರಣಕ್ಕೂ ನಾವೆಲ್ಲರೂ ಒಟ್ಟಿಗೆ ಬರೋಕ್ಕಾಗಲ್ಲ. ಸೊ ಹಂಗೆ ಸಾಕಷ್ಟು ವಿಷಯಗಳಿದೆ. ಅದನ್ನು ನಾನು ಮತ್ತೆ ಇವಾಗ ಮಾತಾಡೋಕ್ಕೋದ್ರೆ ಮದುವೆ ಬಿಟ್ಟು ಅದೆಲ್ಲದನ್ನು ಬೇರೆ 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 ಡಿಸ್ಕಷನ್ಗಳಿಗೆ ಹೋಗುತ್ತೆ. Thank you ಎಲ್ರಿಗೂ. ಆ್ಯಂಡ್ ನನ್ನ ಪ್ರಶ್ನೆ ಮಾಡ್ತಿರೋರ್ಗೂ ಕೂಡ thank you. ಏನು ಅಂದರೆ it's okay, ಯಾವಾಗ್ಲಾರು ಒಂದೇ ಒಂದೇ ನಿಮಿಷ. ಅಂದರೆ ಪ್ರಶ್ನೆ ಮಾಡ್ತಿರೋರು ಕೂಡ ನಿಮ್ಮ ಆಶೀರ್ವಾದ ಕೂಡ ಇರಲಿ, ನಿಮ್ಮ ಪ್ರೀತಿ ಕೂಡ ಇರಲಿ. ಅಂದರೆ ನಾನು ಕೂಡ ಇನ್ನೂ ತುಂಬ ಕಲಿತಾ ಇರ್ತೀನಲ್ಲ, ಇವಾಲ್ವ್ ಆಗ್ತಾ ಇರ್ತೀನಿ ಪ್ರತಿಯೊಂದನ್ನು. ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಪ್ಲೀಸ್ ಪ್ಲೀಸ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ. ಎಲ್ಲರೂ ಇವಾಲ್ವ್ ಆಗ್ತಾ ಇರ್ತೀವಿ, ಎಲ್ಲರೂ ಅನುಭವಗಳ ಜೊತೆ ಕಲಿತಾ ಇರ್ತೀವಿ, ಪ್ರತಿಯೊಂದನ್ನು ಕಲಿತಾ ಇರ್ತೀವಿ. ಅನುಭವಗಳಿಂದನೇ ಆಚೆ ಉಳ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲ್ಲ. ನಾನೊಬ್ಬ ಕಲಾವಿದ, ನನಗೆಲ್ಲ ಅನುಭವಗಳು ಬಹಳ ಇಂಪಾರ್ಟೆಂಟು. ನಾನು ಏನು ಮಾಡಿದ್ರು ತುಂಬ ಪ್ರೀತಿಯಿಂದನೇ ಮಾಡಬೇಕು. ಸೊ ಪ್ರಶ್ನೆಗಳು ಇದೆಲ್ಲದೂ ಖಂಡಿತ ಇರಲಿ, ಅದು ಯಾವಾಗಲೂ ಇರಲಿ, ಯಾವಾಗಲೂ ಎಲ್ಲರೂ ಅದೊಂದು ಡಿಸ್ಕಷನ್ ಆಗ್ತಾ ಇರಬೇಕು, ತಿದ್ದುತ್ತಾ ಇರಲಿ, ಬಟ್ ಪ್ರೀತಿ ಯಾವಾಗಲೂ ಹಾಗೆ ಇರಲಿ. Thank you.